Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ರಸ್ತೆ ಸುರಕ್ಷತೆಯ ಬಗ್ಗೆ ಅರಿವು ಕಾರ್ಯಕ್ರಮ, ತಹಸೀಲ್ದಾರರಿಂದ ಪೂರ್ವಭಾವಿ ಸಭೆ. ಕುಡಿತದ ಚಟಕ್ಕೆ ಹೆತ್ತ ತಾಯಿಯನ್ನು ಕೊಂದು ಸುಟ್ಟ ಮಗ.
Rotary Club Hassan Sunrise Senior Chamber International Hassan, Hasanamba Lions Club Hassan ಇವರುಗಳ ವತಿಯಿಂದ ಹಾಸನ ನಗರದ ಚನ್ನಪಟ್ಟಣ ಹೌಸಿಂಗ್ ಬೋರ್ಡ್ನಲ್ಲಿರುವ ಗುಡ್ ಸಿಟಿಜನ್ ಕಾಲೇಜಿನ ಪದವಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಲಬ್ನ ಅಧ್ಯಕ್ಷರಾದ ಎಚ್.ಡಿ. ವಜ್ರಕುಮಾರ್ ರವರು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಎಸ್.ಎಸ್. ಪಾಷರವರು ರಸ್ತೆ ಸುರಕ್ಷತೆಯ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಮುಖ್ಯ ಅತಿಥಿಗಳಾದ ಭರತ್ ರವರು, ಲಯನ್ಸ್ ಅಧ್ಯಕ್ಷರಾದ ಕೆ.ಕೆ. ಮೋಹನ್ ಕುಮಾರ್ ರವರು, ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ನ ಅಧ್ಯಕ್ಷರಾದ ಕೆ.ಎಸ್. ರವಿರವರು ತಮ್ಮ ಅತಿಥಿ ಭಾಷಣವನ್ನು ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಕಾಂತರಾಜ್ ರವರು ಅಧ್ಯಕ್ಷ ಭಾಷಣವನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಹೇಮಂತ್ ಕುಮಾರ್ ರವರು, ಕ್ಲಬ್ಬಿನ ಕಾರ್ಯದರ್ಶಿಯಾದ ಕೆ.ಎಸ್. ಯೋಗೇಶ್ ರವರು, ಸದಸ್ಯರುಗಳಾದ ದರ್ಶನ್ ಮತ್ತು ರಾಜೇಶ್ ರವರು ಹಾಜರಿದ್ದರು. ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಸ್ತೆ ಸುರಕ್ಷತೆಯ ಬಗ್ಗೆ ಅರಿವನ್ನು ಪಡೆದುಕೊಂಡರು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಅಭಿನಂದನೆಗಳು. ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿಣಿ ಮಂಡಳಿ ಸದಸ್ಯರುಗಳು. Rotary Club of Hassan Sunrise Hassan. Ajjampura taluk ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರಾದ ತಹಸೀಲ್ದಾರರಾದ ವಿನಾಯಕ ಸಾಗರ್ ಅವರು ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ಮಾಡಿದರು. ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯಿತಿ ಚುನಾವಣೆ ಇರುವುದರಿಂದ ನೀತಿ ಸಂಹಿತೆ ಜಾರಿಯಲ್ಲಿದ್ದು, ಯಾವುದೇ ರಾಜಕೀಯ ಪಕ್ಷದ ಮುಖಂಡರು ಹಾಗೂ ಶಾಸಕರು ಭಾಗವಹಿಸಲು ಅವಕಾಶವಿರುವುದಿಲ್ಲ. ಸರ್ಕಾರಿ ಕಚೇರಿ ಅಧಿಕಾರಿಗಳು, ತಾಲೂಕಿನ ಸಾರ್ವಜನಿಕರು, ಸರ್ಕಾರಿ ಹಾಗೂ ಖಾಸಗಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಈ ಬಾರಿ ಆಚರಣೆ ಮಾಡಬೇಕು ಎಂದರು. ಹಾಗೂ ಎಲ್ಲ ಇಲಾಖೆಗಳಲ್ಲೂ ಅಂದು ಧ್ವಜಾರೋಹಣ ಮಾಡಿಕೊಂಡು ತಾಲೂಕು ವತಿಯಿಂದ ನಡೆಯಲಾಗುವ ಪಟ್ಟಣದ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಎಲ್ಲ ಇಲಾಖೆಯವರು ಕಡ್ಡಾಯವಾಗಿ ಹಾಜರಿರಬೇಕೆಂದು ಸಭೆಯಲ್ಲಿ ತಿಳಿಸಿದರು. ಹಾಗೂ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುವ ಬಗ್ಗೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರಿಂದ ಸಲಹೆ ಪಡೆದುಕೊಂಡರು.
RI Shivakumar, taluk panchayat AT Naveen, ಪಶುಪಾಲನಾ ಇಲಾಖೆಯ ಸಹಾಯ ನಿರ್ದೇಶಕರಾದ ಡಾಕ್ಟರ್ ಶಶಿಧರ್, ಅರಣ್ಯ ಇಲಾಖೆಯ ಹಾಲಪ್ಪ, ಪೊಲೀಸ್ ಇಲಾಖೆಯ ಎಸ್ಐ ಮೂರ್ತಪ್ಪ, ದಲಿತ ಸಂಘಟನೆಯ ಮುಖಂಡರಾದ ನಾಗರಾಜ್, ಸುರೇಶ್, ತಾಲೂಕು ಕಚೇರಿ, ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು, ಇತರೆ ಇಲಾಖೆಗಳ ಅಧಿಕಾರಿಗಳು, ಪತ್ರಕರ್ತರು ಹಾಜರಿದ್ದರು.
ಅದಕ್ಕೆ ತಮ್ಮ ಸಲಹೆಗಳು ಬೇಕಾಗಿತ್ತು. ಈ ವಿಚಾರವಾಗಿ ಇವತ್ತು ಮೀಟಿಂಗ್ ಕರೆದಿದ್ದೀವಿ. ಸೊ ಹಾಗಾಗಿ ಈ ಸಭೆ ತಮಗೆಲ್ಲರೂ ಕೂಡ ಮುಕ್ತವಾಗಿ ತಮ್ಮ ತಮ್ಮ ಸಲಹೆಗಳನ್ನ ಕೊಡೋದಕ್ಕೆ ಅವಕಾಶಗಳು ಇದೆ ಅಂತ ಹೇಳ್ತಾ, ಮೊದಲು ಈ ಪ್ರತಿ ಸಾರಿ ಯಾವ ರೀತಿ ನಡ್ಕೊಂಡು ಬರ್ತಾ ಇತ್ತಲ್ಲ, ಅದು ಯಾವ ರೀತಿ ಬರ್ತಾ ಇತ್ತು ತಮಗೆ ಒಮ್ಮೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಯಾವ್ದಾರ ಕೆಲವೊಂದು ಚೇಂಜಸ್ಗಳು ಏನಾದ್ರು ಮಾರ್ಪಾಡುಗಳು ಆಗಬೇಕು ಅಂತ ಇದ್ರೆ ದಯವಿಟ್ಟು ತಾವು ಸಜೆಸ್ಟ್ ಮಾಡ್ಬೋದು. ಪ್ರತಿ ಸಂದರ್ಭದಲ್ಲೂ ಕೂಡ 9 ಗಂಟೆ ಸುಮಾರಿಗೆ ಧ್ವಜಾರೋಹಣ ಆಗ್ತಾ ಇತ್ತು. ಸೊ ಧ್ವಜಾರೋಹಣರು ತಹಶೀಲ್ದಾರ್, ತಾಲೂಕು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇವರೇ ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಆ ಧ್ವಜಾರೋಹಣಕ್ಕಿಂತ ಮುಂಚೆ ವಿವಿಧ ಶಾಲೆಯ ತಂಡಗಳು ಅವರು ಮಾರ್ಚ್ ಪಾಸ್ಟ್ ಆಗಿ ಬಂದು ಮೈದಾನಕ್ಕೆ ಸೇರ್ತಾ ಇದ್ರು. ಸೊ ನಮ್ಮ ಇಲ್ಲಿ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಇಂಡಿಪೆಂಡೆನ್ಸ್ ಡೇ ಮತ್ತೆ ಕನ್ನಡ ರಾಜ್ಯೋತ್ಸವ ಇವೆರಡೂ ಕೂಡ, ಯಾಕಂದ್ರೆ ಮಾನ್ಯ ಶಾಸಕರು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಆಗೋದಿಲ್ಲ, ಅವರು ತರೀಕೆರೆಯಲ್ಲಿ ಇರೋ ಕಾರಣದಿಂದ ಗಣರಾಜ್ಯೋತ್ಸವನ ಬಹಳ ಅದ್ದೂರಿಯಾಗಿ ಟ್ಯಾಬ್ಲೋಗಳು ಸಮೇತವಾಗಿ ಮಾಡಬೇಕು ಅನ್ನೋದು ಇತ್ತು. ಇಲ್ಲಿ ಪ್ರಭಾತ್ ಫೇರಿಯಲ್ಲಿ ಬರೋ ಹಾಗೆ ಬರ್ತಾರೆ, ಬಂದ್ಬಿಟ್ಟು ಮೈದಾನದಲ್ಲಿ ಅಸೆಂಬಲ್ ಆಗ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಗಳಲ್ಲಿ ಏನು ಡೆಸಿಗ್ನೇಟ್ ಆಫೀಸ್ ಇದೆಯಲ್ಲ ಅಲ್ಲಿ ಧ್ವಜಾರೋಹಣ ಮುಗಿಸ್ಕೊಂಡು ಅವರು ಕೂಡ ಮೈದಾನಕ್ಕೆ, ಯಶವಂತ ಸಂದರ್ಭ ಮೈದಾನಕ್ಕೆ ಬರ್ತಾರೆ. ಅಲ್ಲಿ ಅಸೆಂಬಲ್ ಆಗಿ 9 ಗಂಟೆಗೆ ಧ್ವಜಾರೋಹಣ ಆಗುತ್ತೆ. ನಂತರ ವೇದಿಕೆ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ. ವೇದಿಕೆ ಕಾರ್ಯಕ್ರಮಗಳು ಮುಗಿದ ನಂತರ ಆಸ್ ಯೂಶುವಲ್ ಡಿಸ್ಪರ್ಸ್ ಆಗುತ್ತೆ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಷಣಗಳು ಅದೆಲ್ಲ ಇರುತ್ತೆ, ಜೊತೆಗೆ ಸಾಧಕರಿಗೆ ಸನ್ಮಾನ. ಇಷ್ಟು ನಾವು ಮೊದಲಿಂದಲೂ ಕೂಡ ಮಾಡ್ಕೊಂತ ಬಂದಿದ್ದಂಥ ಒಂದು ಪದ್ಧತಿ. ಇದನ್ನ ನಾವು ರೆಗ್ಯುಲರ್ ಆಗಿ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ವಿ. ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಮಾತ್ರ ರಾತ್ರಿ ಕಾರ್ಯಕ್ರಮಗಳು ಕೂಡ ನಾವು ನಡೆಸ್ತಾ ಇದ್ವಿ. ಯಾವ್ದಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ರೀತಿ ಏನಾರೇ ಇದ್ರೆ ನಾವು ನಡೆಸಿ ಕಾರ್ಯಕ್ರಮಗಳನ್ನ ಕ್ಯಾರಿ ಔಟ್ ಮಾಡ್ತಾ ಇದ್ವಿ. ಸೊ ಈ ರೀತಿ ಮೊದಲಿನ ಕೂಡ ನಡ್ಕೊಳ್ತಾ ಬಂದಿದೆ.
ಹಬ್ಬ ಸಮಿತಿಯ ಅಧ್ಯಕ್ಷರಾದಂಥ ಮಾನ್ಯ ತಹಸೀಲ್ದಾರ್ ಅವರೇ ಹಾಗೂ
ಸ್ಟಾರ್ಟ್ ಮಾಡಿ.
ಈಗ ಪ್ರತಿ ಏನು ನಾನು ಇವತ್ತು ಒಂದು ವಿಚಾರವನ್ನು ನಾನು ತಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದೀನಿ. ಏನಂದ್ರೆ, ಈಗ ಏನು ನಾವು ಪ್ರತಿ ವರ್ಷ ಮಾಡ್ತಾ ಇದ್ವು ಅದೇ ತರ ಮಾಡೋದು ಪ್ರೋಟೋಕಾಲ್ ಇರೋದ್ರಿಂದ ಏನು ರಾಜಕೀಯದವರನ್ನ ಹೊರತುಪಡಿಸಿ ಏನು ಸಮಾಜ ಸೇವಕರು ಮತ್ತೆ ಅಧಿಕಾರಿಗಳು ಸಮ್ಮುಖದಲ್ಲಿ ಪ್ರತಿ
ಇದ್ವಿ. ಆಗಲೂ ಕೂಡ ಇದೇ ವಿಚಾರ ಪ್ರಸ್ತಾಪ ಮಾಡಿದ್ವಿ, ಬಹಳಷ್ಟು ಅಧಿಕಾರಿಗಳು ಬರಲ್ಲ ಅಂತಂದು.
ಹೌದು ಸರ್.
ಸೊ ಅದನ್ನು ನಾವೆಲ್ಲ ಅಧಿಕಾರಿಗಳಿಗೂ ಗಮನಕ್ಕೆ ತಗೊಂಬಂದಾಗ, ಸೊ ಇಲ್ಲೇ ಅಜ್ಜಪುರದಲ್ಲಿ ನಡೀತಾ ಇದ್ದ ಕಾರಣದಿಂದ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು ಗಣರಾಜ್ಯೋತ್ಸವದಲ್ಲಿ. ಈಗೇನಾಗುತ್ತೆ, ಸ್ವತಂತ್ರ ದಿನಾಚರಣೆ ದಿನ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಿಗೆ ನಮಗೆ ಕಾಮನ್ ಡಿಪಾರ್ಟ್ಮೆಂಟ್ ಇದೆ, ತರೀಕೆರೆ ಮತ್ತೆ ಅಜ್ಜಪುರಕ್ಕೆ.
ಉದಾಹರಣೆಗೆ BU ತರೀಕೆರೆಗೂ ಅವರೇ, ಅಜ್ಜಂಪುರಕ್ಕೂ ಅವರೇ ಇದ್ದಾರೆ. ಸಹಾಯಕ ನಿರ್ದೇಶಕರು ಕೃಷಿ ತೋಟಗಾರಿಕೆ ಇಲಾಖೆ ಇದೆಯಲ್ಲ, ಸೊ ಅವರು ತರೀಕೆರೆಗೂ ಇದ್ದಾರೆ, ಸೇಮ್ ಅದೇ ಆಫೀಸರ್ ಅಜ್ಜಂಪುರ ಕೂಡ ಇದ್ದಾರೆ. ಹಾಗೆ ಎಕ್ಸೈಸ್ ಇನ್ಸ್ಪೆಕ್ಟರ್ ಕೂಡ ಅವರು ಕೂಡ ಕಾಮನ್ ಆಗಿ ಇದ್ದಾರೆ. ಈಗ ಮಾನ್ಯ ಶಾಸಕರು ಅಲ್ಲಿ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಆ ರೀತಿ ಯಾರು ಕಾಮನ್ ಆಗಿ ಇರ್ತಕ್ಕಂಥ ತಾಲೂಕು ಲೆವೆಲ್ ಆಫೀಸರ್ಸ್ ದಯವಿಟ್ಟು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರ ಅಧೀನ ಸಿಬ್ಬಂದಿಗಳು ಇಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಇರ್ತಾರೆ, ಹಾರ್ಟಿಕಲ್ಚರ್ ಆಫೀಸರ್ ಇರ್ತಾರೆ, ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಬರಲೇಬೇಕು. ಇದು ಏಳ್ಸ್ಕೊಂಡು ಮಾಡೋದಲ್ಲ, ನಾವು ಪದೇ ಪದೇ ಪ್ರಸ್ತಾಪ ಮಾಡೋದು ಬೇಡ. ಈ ಹಿಂದೆ ತಾವೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀರ ರಿಪಬ್ಲಿಕ್ ಡೇನಲ್ಲಿ ಕೂಡ. ಹಾಗಾಗಿ ಮತ್ತೆ ಏಳಿಸ್ಕೊಂಡು ಆ ರೀತಿ ಬೇರೆ ಹತ್ರ ಬಟ್ಟು ಮಾಡಿಸ್ಕೊಳ್ಳೋಂಥ ಪರಿಸ್ಥಿತಿಗಳು ಬರದೇ ಇರಲಿ ಅಂತಂದೆಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರಲ್ಲಿ, ಎಲ್ಲ ಅಧಿಕಾರಿಗಳಲ್ಲಿ ನಾನು ಕೋರ್ಕೊಳ್ತೇನೆ. ನಮಗೊಂದು ಏನು ಅಂತಂದ್ರೆ, ಈ ಸರಿ ಸಾಧಕರಿಗೆ ಒಂದು ಏನು ಸನ್ಮಾನ ಇದೆಯಲ್ಲ, ಸೊ ನಾವು ಹೇಗಿದ್ರು ಗಣರಾಜ್ಯೋತ್ಸವದಲ್ಲಿ ಸುಮಾರು 13 ಜನಕ್ಕೆ ನಾವು ಲಾಸ್ಟ್ ಟೈಮ್ ಮಾಡಿದ್ವಿ. ಸೊ ಹಾಗಾಗಿ ಗಣರಾಜ್ಯೋತ್ಸವದಲ್ಲೇ ಇಟ್ಕೊಂಡ್ರೆ, ಯಾಕಂದ್ರೆ MLA sir ಬರ್ತಾರೆ, ಮತ್ತೆ ಎಲ್ಲರೂ ಕೂಡ ಬಹಳ ಅದ್ದೂರಿಯಾಗಿ ಮಾಡೋದ್ರಿಂದ ಆ ಸಂದರ್ಭದಲ್ಲಿ ಇಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತಂದ್ರೆ ನಮ್ದು ಒಂದು ಅಭಿಪ್ರಾಯ.
ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka. Chikkamagaluru: ಹೆತ್ತ ತಾಯಿಯನ್ನು ಮಗನೇ ಕೊಲೆ ಮಾಡಿ ಸುಟ್ಟ ಘಟನೆ ಚಿಕ್ಕಮಗಳೂರು ತಾಲೂಕಿನ ಅರೆನೂರು ಸಮೀಪದ ಹಕ್ಕಿಮಕ್ಕಿ ಗ್ರಾಮದಲ್ಲಿ ನಡೆದಿದೆ. ಪವನ್ 28 ವರ್ಷ ತಾಯಿಯನ್ನು ಕೊಂದ ಕಿರಾತಕ. 52 ವರ್ಷದ ತಾಯಿ ಭವಾನಿಯನ್ನು ಕುಡಿಯಲು ಹಣ ನೀಡದಿದ್ದಕ್ಕೆ ಮದ್ಯದ ಅಮಲಿನಲ್ಲಿ ಕೊಂದು ಸುಟ್ಟಿರುವುದಾಗಿ ತಿಳಿದು ಬಂದಿದ್ದು, ಹಣದ ವಿಚಾರಕ್ಕೆ ತಂದೆ ತಾಯಿ ಜೊತೆ ಜಗಳ ಮಾಡಿ ಕೊಡಲಿಯಿಂದ ತಾಯಿಯನ್ನು ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿ ಕೊಂದು ಶವವನ್ನು ಅರ್ಧಂಬರ್ಧ ಸುಟ್ಟು ಶವದ ಪಕ್ಕದಲ್ಲಿ ಮಲಗಿದ್ದ ಕಿರಾತಕ ಪವನ್ ಬೆಂಗಳೂರಿನ ಬಾರ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದು, 2 ತಿಂಗಳ ಹಿಂದೆ ಕೆಲಸ ಬಿಟ್ಟು ಮನೆಗೆ ಬಂದಿದ್ದ. ಭವಾನಿ ಮೃತದೇಹ ಬಹುತೇಕ ಸುಟ್ಟು ಹೋಗಿದ್ದು, ಕಾಲು ಹಾಗೂ ಕೈ ಮಾತ್ರ ಉಳಿದಿದೆ. ಅಕ್ಕ ಪಕ್ಕದವರಿಂದ ವಿಷಯ ತಿಳಿದು ಆಲ್ದೂರು ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾಗೂ ತಂದೆ ಸೋಮೇಗೌಡ ಅವರಿಗೂ ಸಹ ಚರ್ಮ ಸುಲಿಯುವಂತೆ ಹೊಡೆದಿದ್ದು, ಲೆದರ್ ಬೆಲ್ಟ್ನಿಂದ ತಂದೆಯ ಬೆನ್ನಿನ ಚರ್ಮ ಸುಲಿಯುವಂತೆ ಹೊಡೆದಿದ್ದು, ಸೋಮೇಗೌಡರ ಬೆನ್ನಿನ ಸ್ಥಿತಿ ನೋಡಿದರೆ ಎಂತವರ ಕಣ್ಣಲ್ಲೂ ನೀರು ಬರುತ್ತದೆ. ನಿತ್ಯ ಕೂಲಿ ಮಾಡೋದು, ಸಂಜೆ ಕುಡಿದು ಬಂದು ಅಪ್ಪ ಅಮ್ಮನನ್ನು ಒಡೆಯುವುದೇ ಇವನ ಕಾಯಕವಾಗಿದ್ದು, ಈ ವಿಷಯ ತಿಳಿದ ಅಕ್ಕಪಕ್ಕದವರು ಹಲವು ಬಾರಿ ಪವನನಿಗೆ ಬುದ್ಧಿ ಹೇಳಿದ್ದರು. ತಿದ್ದಿಕೊಳ್ಳದ ಅವನು ಈ ಕೃತ್ಯವೆಸಗಿದ್ದು, ಸದ್ಯ ತಾಯಿಯನ್ನು ಕೊಂದು ಸುಟ್ಟು ಹಾಕಿದ್ದರಿಂದ ಪೊಲೀಸರ ಅತಿಥಿಯಾಗಿದ್ದಾನೆ. ಆಲ್ದೂರು ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ವಶಕ್ಕೆ ಪಡೆದುಕೊಂಡಿರುವರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.